ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಸೋಷಿಯಲ್ ಮೀಡಿಯಾ, ರೀಲ್ಸ್, ಫೋಟೋಶೂಟ್ ಹುಚ್ಚು ಇನ್ನೂ ಅದೆಷ್ಟು ಜನರನ್ನ ಬಲಿ ಪಡೆಯುತ್ತೋ ಗೊತ್ತಿಲ್ಲ. ಇತ್ತೀಚೆಗಂತೂ ಸಾಲು ಸಾಲು ದುರಂತವನ್ನ ನಾವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಳೆಗಾಲ ಆರಂಭ ಆಗಿದೆ, ಜಲಪಾತಗಳೆಲ್ಲವೂ ಕೂಡ ಧುಮ್ಮಿಕ್ಕಿ ಹರಿಯೋದಿಕ್ಕೆ ಶುರುವಾಗಿದೆ. ಈ ಪ್ರಕೃತಿ ಸೌಂದರ್ಯದ ತಾಣ ಅಂತ ಕರಿತೀವಲ್ಲ, ಅದೆಲ್ಲವೂ ಕೂಡ ಇದೀಗ ಅದ್ಭುತವಾಗಿ ಕಾಣೋದಿಕ್ಕೆ ಶುರುವಾಗಿದೆ. ಹೀಗಾಗಿ ಅದನ್ನ ನೋಡೋದಿಕ್ಕೆ ಜನ ಮುಗಿಬೀಳ್ತಾ ಇದ್ದಾರೆ. ನೋಡ್ಲಿ, ಎಂಜಾಯ್ ಮಾಡ್ಲಿ, ಒಂದಷ್ಟು ಸಮಯವನ್ನ ಅಲ್ಲಿ ಕಳೀಲಿ, ಯಾರು ಬೇಡ ಅನ್ನೋದಿಲ್ಲ. ಆದ್ರೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಈ ಪ್ರವಾಸಿ ತಾಣಕ್ಕೆ ಹೋದಂತ ಸಂದರ್ಭದಲ್ಲಿ ತೀರಾ ಸಮೀಪಕ್ಕೆ ಹೋಗಿ, ಅಂದ್ರೆ ಈ ಜಲಪಾತಗಳ ತುದಿಗೆ ಹೋಗಿ ರೀಲ್ಸ್ ಮಾಡೋದು, ಫೋಟೋ ತೆಗೆಯೋದು ಅಥವಾ ವಿಡಿಯೋ ಮಾಡೋದು, ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ಅಪಾಯವನ್ನು ಮರೆತು ಇಂತಹ ಸಾಹಸಕ್ಕೆ ಒಂದಷ್ಟು ಮಂದಿ ಕೈ ಹಾಕ್ತಾ ಇದ್ದಾರೆ. ಇದರಿಂದ ಅದೇನು ಸಿಗುತ್ತೋ ಗೊತ್ತಿಲ್ಲ, ತಮ್ಮ ಪ್ರಾಣಕ್ಕೆ ಕುತ್ತು ತಂದುಕೊಳ್ತಾ ಇದ್ದಾರೆ. ಪ್ರಾಣಕ್ಕೆ ಕುತ್ತು ತಂದ್ಕೊಂಡು ಈ ರೀಲ್ಸು, ಫೋಟೋಶೂಟು, ಇನ್ನೊಂದು ಮಗದೊಂದು ಮಾಡಿ ಏನು ಪ್ರಯೋಜನ ಹೇಳಿ? ಅದೆಷ್ಟೇ ಜಾಗೃತಿ ಮೂಡಿಸಿದ್ರೂ ಕೂಡ ಜನ ಎಚ್ಚೆತ್ತುಕೊಳ್ಳುವ ಹಾಗೆ ಕಾಣಿಸ್ತಾ ಇಲ್ಲ. ನಮ್ಮ ಪ್ರೀತಿಯ ವೀಕ್ಷಕರಿಗೊಂದು ಸಿಹಿ ಸುದ್ದಿ, ಕಡಿಮೆ ಹಣದಲ್ಲಿ ಆರಾಮದಾಯಕವಾಗಿ ಇಡೀ ಜಗತ್ತನ್ನು ಸುತ್ತಿಸೋದಿಕ್ಕೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ರೆಡಿಯಾಗಿದೆ. ದೇಶದ ಒಳಗಡೆ ಹೊರಗಡೆ ಎಲ್ಲಿ ಬೇಕಾದ್ರೂ ಸುತ್ತಾಡಬಹುದು. ಈ ಕಂಪನಿಯ ಪ್ಲಸ್ ಏನು ಗೊತ್ತಾ? ಕಡಿಮೆ ಹಣ ಆದ್ರೆ ಅದ್ಭುತ ಸೇವೆ, ಒಳ್ಳೆ ಸೌಕರ್ಯ ಇರುವಂತಹ ಹೋಟೆಲ್, ನೀಟಾದ ಫುಡ್ ವ್ಯವಸ್ಥೆ, ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಂದು ಬಿಡ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಂಪನಿಯ ಪ್ರತಿನಿಧಿ ಪ್ರತಿ ಕ್ಷಣ ನಿಮ್ಮ ಜೊತೆಗೆ ಟಚ್ ನಲ್ಲಿ ಇರ್ತಾರೆ. ಬೇರೆ ಬೇರೆ ಆಪ್ಗೆ ಹೋಗಿ ಗೊಂದಲಕ್ಕೊಳಗಾಗುವ ಬದಲು ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಬೆಂಗಳೂರು, ದುಬೈ, ಅಂಡಮಾನ್, ಶ್ರೀಲಂಕಾ ಇಲ್ಲೆಲ್ಲ ಇವರ ಬ್ರಾಂಚ್ ಇದೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ. ಇತ್ತೀಚೆಗೆ ಗಮನಿಸಿದಂತ ಒಂದು ಭೀಕರ ದುರಂತ ಅಂದ್ರೆ ಅದು ಬೂಶಿ ಡ್ಯಾಂನ ದುರಂತ. ಜೂನ್ 30ನೇ ತಾರೀಕಿನಂದು ನಡೆದಂತ ಘಟನೆಯನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಇಡೀ ಕುಟುಂಬ 5ಕ್ಕೆ 5 ಮಂದಿಯೂ ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗಿ ಬಿಡ್ತಾರೆ. ಯಾರ ಪ್ರಾಣವೂ ಕೂಡ ಉಳಿಲಿಲ್ಲ. ಅದಾದ ಬಳಿಕ ಸಾಕಷ್ಟು ಮಂದಿ ಹೇಳ್ತಾ ಇದ್ರು, ಇನ್ನಾದ್ರೂ ಎಚ್ಚರಿಕೆಯಿಂದ ಇರಿ, ಇನ್ನಾದ್ರೂ ಎಚ್ಚರಿಕೆಯಿಂದ ಇರಿ ಅಂತ. ಆದ್ರೂ ಕೂಡ ಜನ ಕೇಳೋದಕ್ಕೆ ರೆಡಿ ಇಲ್ಲ. ಅದಾದ ಬಳಿಕ ನಿನ್ನೆ ತಾನೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ, ಗೊರಂ ಘಾಟ್ನಲ್ಲಿ ನಡೆದಿರುವಂತಹ ಆ ದುರಂತವನ್ನ. ರೈಲ್ವೆ ಹಳಿ ಅಥವಾ ರೈಲ್ವೆ ಸೇತುವೆ, ಅಲ್ಲಿ ರೈಲ್ ಮಾತ್ರ ಪಾಸ್ ಆಗೋದಕ್ಕೆ ಜಾಗ ಇತ್ತು. ಅಲ್ಲಿ ಹೊಸದಾಗಿ ಮದುವೆ ಆಗಿರುವಂತಹ ಗಂಡ ಹೆಂಡತಿ ಹೋಗಿ ಫೋಟೋಶೂಟ್ ಮಾಡಿಸ್ಕೊಳ್ತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಟ್ರೈನ್ ಬಂದು ಬಿಡುತ್ತೆ, ಭಯ ಆಗತ್ತೆ. ಇಬ್ರು ಕೂಡ 90 ಅಡಿ ಆಳದ ಕೆಳಗಡೆ ಜಂಪ್ ಮಾಡಿ ಬಿಡ್ತಾರೆ. ಮೂಳೆ ಎಲ್ಲವೂ ಕೂಡ ಮುರಿದು ಹೋಗಿ ಬಿಟ್ಟಿದೆ. ಪರಿಸ್ಥಿತಿ ತೀರಾ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಅದಾದ ಬಳಿಕ ಇದೀಗ ಮತ್ತೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಈ ಬಾರಿ ಪ್ರಾಣ ಕಳ್ಕೊಂಡಿದ್ದು ಯಾರಪ್ಪ ಅಂದ್ರೆ reels star ಅಂತ ಹೇಳಿ ಖ್ಯಾತಿ ಪಡೆದಿದ್ದಂತ ಓರ್ವ ಹೆಣ್ಣು ಮಗಳು. ಬರೀ 26ರಿಂದ 27 ವರ್ಷಕ್ಕೆ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಹೇಗಪ್ಪ ಅಂದ್ರೆ ಜಲಪಾತದ ತುದಿಗೆ ಹೋದಂತ ಸಂದರ್ಭದಲ್ಲಿ ಕಾಲು ಸ್ಲಿಪ್ ಆಗಿ ಬಿಟ್ಟಿದೆ. 350 ಅಡಿ ಆಳಕ್ಕೆ ಆ ಹೆಣ್ಣುಮಗಳು ಬಿದ್ದು ಬಿಟ್ಟಿದ್ದಾಳೆ. ಕೊನೆಗೂ ಆಕೆಯನ್ನ ಉಳಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. aanvi kamdar ಅಂತ ಹೇಳಿ ಆಕೆಯ ಹೆಸರು.
ಆಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇಂತಹ ಸ್ಟೋರಿಯನ್ನ ಕೇಳಿದ ನಂತರ ಆದರೂ ಕೂಡ ಜಲಪಾತಕ್ಕೆ ಹೋದ ಸಂದರ್ಭದಲ್ಲಿ ಅಥವಾ ಇನ್ನೊಂದೆಲ್ಲೋ ಹೋದ ಸಂದರ್ಭದಲ್ಲಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ಅಲ್ಲಿ ಫೋಟೋ ಶೂಟ್ ಮಾಡೋ ಸಂದರ್ಭದಲ್ಲಿ, ರೀಲ್ಸ್ ಮಾಡೋ ಸಂದರ್ಭದಲ್ಲಿ ಎಲ್ಲ ಸ್ಟೋರಿಗಳು ಕೂಡ ಒಮ್ಮೆ ನಿಮ್ಮ ಕಣ್ಮುಂದೆ ಬರಲಿ. ಇಲ್ಲೇನಾಗಿದೆ ಅಂದ್ರೆ, ನಾನು ಆಗ್ಲೇ ಹೇಳಿದ ಹಾಗೆ ಹೆಣ್ಮಗಳ ವಯಸ್ಸು 26ರಿಂದ 27ರ ಆಸುಪಾಸು, aanvi kamdar ಅಂತ ಹೆಸರು. ಆಕೆ CA chartered accountant, ಮನೆಯಲ್ಲೇ ಬೇಕಾದಷ್ಟಿತ್ತು, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಮೂಲತಃ ಮುಂಬೈನ ಮೊಮಂಡ್ ಎನ್ನುವಂಥ ಭಾಗದ ಹುಡುಗಿ ಆಕೆ. ಆಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಖ್ಯಾತಿಯನ್ನು ಪಡೆದುಕೊಂಡಿರ್ತಾಳೆ. ಹೆಚ್ಚು ಕಡಿಮೆ 2.5 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಇರ್ತಾರೆ. ಆಕೆಯ ಕೆಲಸ ಏನಪ್ಪಾ ಅಂದ್ರೆ ಹೊಸ ಹೊಸ ಒಂದಷ್ಟು ಟೂರಿಸಂ ಪ್ಲೇಸ್ಗಳನ್ನ ಜನರಿಗೆ ತೋರಿಸೋದು ಅಥವಾ ಹೊಸ ಹೊಸ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡೋದು, ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟ ಹಾಗೆ ಜನರಿಗೆ ಒಂದಷ್ಟು ಮಾಹಿತಿ ಕೊಡೋದು, ಇಂಥದ್ದೆಲ್ಲವನ್ನು ಕೂಡ ಆಕೆ ಮಾಡ್ತಾ ಇದ್ಲು. ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಪ್ರತಿ ವಿಡಿಯೋಗೂ ಕೂಡ ಆಕೆ ಪಡಿತಾ ಇರ್ತಾಳೆ. ಇತ್ತೀಚೆಗಂತೂ ಮುಂಬೈ ಭಾಗದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಪ್ರಸಿದ್ಧಿಯನ್ನು ಪಡೆದಂತ reels star ನಮ್ಮಲ್ಲೂ ಸಾಕಷ್ಟು ಜನ ಇದ್ದಾರಲ್ಲ, ಅದೇ ರೀತಿಯಾಗಿ ಈಕೆಯು ಕೂಡ ಮುಂಬೈ ಭಾಗದಲ್ಲಿ ಸಾಕಷ್ಟು ಖ್ಯಾತಿಯನ್ನ ಪಡೆದುಕೊಂಡು ಬಿಟ್ಟಿದ್ಲು. ಅದಾದ ನಂತರ ಇತ್ತೀಚೆಗೆ ಆಕೆ ಏನ್ ಮಾಡಿದ್ದಾಳೆ, ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಥವಾ ನಾವು ಮಳೆಗಾಲದಲ್ಲಿ ವಿಸಿಟ್ ಮಾಡೋದಕ್ಕೆ ಟಾಪ್ 5 ಪ್ಲೇಸ್ ಯಾವುದು ಅಂತ ಸಜೆಸ್ಟ್ ಮಾಡಿ ಅಂತ ಆಕೆ ಒಂದು ಪೋಸ್ಟನ್ನು ಹಾಕಿರ್ತಾಳೆ. ಒಂದಷ್ಟು ಜನ ಬೇರೆ ಬೇರೆ ಪ್ಲೇಸನ್ನು ಸಜೆಸ್ಟ್ ಮಾಡಿರ್ತಾರೆ. ಅದರಲ್ಲಿ ಈ ಮಹಾರಾಷ್ಟ್ರದ ರಾಯಗಡ ಬಳಿ ಇರುವಂಥ ಕುಂಬೆ ಜಲಪಾತವನ್ನು ಕೂಡ ಒಂದಷ್ಟು ಮಂದಿ ಸಜೆಸ್ಟ್ ಮಾಡಿರ್ತಾರೆ. ಹೀಗಾಗಿ ಆಕೆ ತನ್ನ ಸ್ನೇಹಿತರ ಜೊತೆಗೆ ಹೆಚ್ಚು ಕಡಿಮೆ ಒಂದು 8 ಮಂದಿ ಜುಲೈ 16ನೇ ತಾರೀಕು ಆ ಕುಂಬೆ ಜಲಪಾತದ ಬಳಿಗೆ ಹೋಗ್ತಾರೆ. ಆ ಕುಂಬೆ ಜಲಪಾತದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಒಂದು ಬೇರೆ ರೂಟ್ ಇದೆ, ಅದು ಸೀದಾ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂದ್ರೆ ಕುಂಬೆ ಜಲಪಾತವನ್ನ ತೀರಾ ಸಮೀಪದಿಂದ ನೋಡಬಹುದು ಅಥವಾ ಕ್ಲೋಸಪ್ ಫೋಟೋಸ್, ಕ್ಲೋಸಪ್ ವಿಡಿಯೋವನ್ನ ತೆಗೆಯೋದಕ್ಕೆ ಒಂದೊಳ್ಳೆ ಜಾಗ ಅದು. ಆದ್ರೆ ತುಂಬಾ ಜನ ಅಲ್ಲಿ ಹೋಗೋದನ್ನ ಅವಾಯ್ಡ್ ಮಾಡ್ತಾರೆ. ಹಾಗೆ ಅಲ್ಲಿರುವಂಥವ್ರು ಕೂಡ ಹೇಳ್ತಾರೆ, ಆ ತುತ್ತ ತುದಿಗೆ ಹೋಗೋದಕ್ಕೆ ಹೋಗಬೇಡಿ, ಡೇಂಜರಸ್ ಎನ್ನುವ ರೀತಿಯಲ್ಲಿ. ಈ aanvi kamdar ಹಾಗೆ ಸ್ನೇಹಿತರು ಅಲ್ಲಿ ಹೋದಂತ ಸಂದರ್ಭದಲ್ಲಿ ಸ್ನೇಹಿತರೆಲ್ಲರೂ ಕೂಡ ಆ ಪ್ಲೇಸ್ಗೆ ಹೋಗೋದನ್ನ ಅವಾಯ್ಡ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಬೇರೆ ಬೇರೆ ಕಡೆ ಹೆಚ್ಚು ಟ್ರಾವೆಲ್ ಮಾಡೋ ಅಭ್ಯಾಸ ಇರೋದಿಲ್ಲ. ಹೀಗಾಗಿ ಅಪಾಯವನ್ನ ಮೈ ಮೇಲೆ ಎಳ್ಕೊಳ್ಳೋದಕ್ಕೆ ಅವ್ರು ಯಾರು ಕೂಡ ರೆಡಿ ಇರೋದಿಲ್ಲ. ಆದ್ರೂ ಈ aanvi kamdar ಏನಾಗ್ಬಿಟ್ಟಿರುತ್ತೆ, ಎಲ್ಲಾ ಕಡೆಗಳಲ್ಲೂ ಕೂಡ ಟ್ರಾವೆಲಿಂಗ್ ಮಾಡಿ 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 ಇಂಥ ಪ್ಲೇಸ್ಗಳಿಗೆ ಹೋಗಿ ಎಲ್ಲ ಅಭ್ಯಾಸ ಆಗಿಬಿಟ್ಟಿತ್ತು. ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಆಕೆ ಒಂದಷ್ಟು ಅಪಾಯವನ್ನು ಫೇಸ್ ಮಾಡಿಬಿಟ್ಟಿದ್ಲು. ಹೀಗಾಗಿ ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹಠ ಹಿಡಿದು ಆ ಪ್ಲೇಸ್ನಲ್ಲಿ ಹೋಗಿ ತೀರಾ ಕ್ಲೋಸಪ್ ಫೋಟೋಸು, ವಿಡಿಯೋಸು ಹಾಗೆ ರೀಲ್ಸ್ ಮಾಡೋದಕ್ಕೆ ಈಕೆ ಶುರು ಮಾಡ್ಕೊಳ್ತಾಳೆ. ಹೀಗೆ ಮಾಡ್ತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬಹಳ ಜಾರ್ತಿದ್ದ ಕಾರಣಕ್ಕಾಗಿ ಈಕೆ ತುಂಬಾ ತುದಿಗೆ ಹೋಗ್ಬಿಟ್ಟಿದ್ಲಂತೆ, ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಜಾರ್ತಿದ್ದ ಕಾರಣಕ್ಕಾಗಿ ಸ್ಲಿಪ್ ಆಗಿ ಬಿಡುತ್ತೆ, ಈಕೆ ಸೀದಾ ಕೆಳಗಡೆ ಹೋಗಿ ಬೀಳ್ತಾಳೆ. ಎಲ್ಲಿಗೆ? ಹೆಚ್ಚು ಕಡಿಮೆ 350 ಅಡಿ ಆಳಕ್ಕೆ ಹೋಗಿ ಬೀಳ್ತಾಳೆ. ಒಂದು ರೀತಿ ಬೇರೆ ರೀತಿ ಪ್ರದೇಶ ಅದು. ಅಂದ್ರೆ ಸೀದಾ ಒಳಗಡೆ ಹೋಗಿ ಆಕೆನ ತಕ್ಷಣಕ್ಕೆ ರೆಸ್ಕ್ಯೂ ಮಾಡ್ಬಿಡ್ತೀವಿ, ಆಕೆನ ತಕ್ಷಣಕ್ಕೆ ಎತ್ಕೊಂಡು ಬರ್ತೀವಿ ಅನ್ನುವ ಪ್ಲೇಸ್ ಅಲ್ವೇ ಅಲ್ಲ. ಈ ಗುಡ್ಡ ಗಾಡಿನಿಂದ ಆವೃತ್ತ ಆಗಿರುವಂತಹ ಪ್ರದೇಶ. ಸೀದಾ ಒಳಗಡೆ ಹೋಗ್ಬಿಟ್ರೆ ದೇಹ ಎಲ್ಲಿದೆ ಅಂತ ಪತ್ತೆ ಹಚ್ಚೋದಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ತಕ್ಷಣವೇ ರಕ್ಷಣಾ ಪಡೆಯವರಿಗೆ ಈ ಮಾಹಿತಿನ ತಲುಪಿಸಲಾಗುತ್ತೆ. ರಕ್ಷಣಾ ಪಡೆಯವರು ಸ್ಪಾಟ್ಗೆ ಬರ್ತಾರೆ. ಆದರೆ ತೀರಾ ಮಳೆ ಬರ್ತಿದ್ದ ಕಾರಣಕ್ಕಾಗಿ ಆ ಪ್ಲೇಸ್ ಕೂಡ ತೀರಾ ಈ ಗುಡ್ಡ ಅಂಥದ್ರಿಂದ ಆವರಿಸ್ಕೊಂಡಂಥ ಕಾರಣಕ್ಕಾಗಿ ರಕ್ಷಣಾ ಕಾರ್ಯಾಚರಣೆ ಕೂಡ ಕಷ್ಟ ಆಗುತ್ತೆ. ಹೆಚ್ಚು ಕಡಿಮೆ 6 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಯುತ್ತೆ. ಕಾರ್ಯಾಚರಣೆ ಮಾಡಿ ಆಕೆಯ ದೇಹ ಸಿಗುವಂತಹ ಸಂದರ್ಭದಲ್ಲಿ ಆಕೆ ಬದುಕಿರ್ತಾಳೆ. ಆಗ ರಕ್ಷಣಾ ಪಡೆಯವರು ಈಕೆನ ಬದುಕಿಸಬಹುದು ಅಂತೇಳಿ ತಕ್ಷಣವೇ ಕರ್ಕೊಂಡು ಬಂದು ಆಸ್ಪತ್ರೆಗೆ ದಾಖಲಿಸ್ತಾರೆ. ಅದರ ತಲೆ ಸೇರಿದಂತೆ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಗಂಭೀರವಾದಂಥ ಗಾಯ ಆದಂಥ ಕಾರಣಕ್ಕಾಗಿ ಆಕೆಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಸೋಷಿಯಲ್ ಮೀಡಿಯಾ ಅಥವಾ ರೀಲ್ಸ್ 26ರಿಂದ 27 ವರ್ಷದ ಚಾರ್ಟೆಡ್ ಅಕೌಂಟೆಂಟ್ ಪ್ಲಸ್ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿದ್ದಂಥ ಈ ಆನ್ವಿ ಕಾಮ್ದರ್ನ ಬಲಿ ತೆಗೆದುಕೊಂಡು ಬಿಡುತ್ತೆ. ಈ ಕಾರಣಕ್ಕಾಗಿ ಹೇಳೋದು, ನಮ್ಮ ಪ್ರಾಣವನ್ನೇ ಕಳ್ಕೊಂಡು ನಾವಿನ್ ಏನು ಮಾಡಿ ಏನು ಪ್ರಯೋಜನ ಹೇಳಿ? ಪ್ರಾಣವನ್ನೇ ಬಲಿ ಕೊಟ್ಟು ರೀಲ್ಸ್ ಮಾಡಿ, ಫೋಟೋ ಶೂಟ್ ಮಾಡಿ, ವಿಡಿಯೋವನ್ನು ಮಾಡಿ, ಅದನ್ನು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಿ, ಅದರಿಂದ ಸಾಧನೆ ಮಾಡೋದು ಏನಿರುತ್ತೆ ಹೇಳಿ? ಇನ್ನು ಬೇಕಾದಷ್ಟು ಮಾಡೋದಕ್ಕೆ ಅವಕಾಶ ಇದೆ. ಬೇಕಾದಷ್ಟು ಕಡೆ ರೀಲ್ಸ್ ಮಾಡಬಹುದು, ಬೇಕಾದಷ್ಟು ಫೋಟೋಶೂಟ್ಗಳನ್ನು ಮಾಡಬಹುದು, ಅಪಾಯಕಾರಿ ಅಲ್ಲದಂಥ ಸ್ಥಳಗಳಲ್ಲಿ ಏನು ಬೇಕಾದರೂ ಮಾಡಬಹುದು. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಜನ ಇಂಥ ಅಪಾಯಕಾರಿ ಸ್ಥಳಕ್ಕೆ ಹೋಗ್ತಾರೆ, ತಮ್ಮನ್ನೇ ತಾವು ಅಪಾಯಕ್ಕೆ ಸಿಕ್ಕಾಕ್ಸ್ಕೊಂಡು ಬಿಡ್ತಾರೆ. ಈಕೆ reels star ಆದಂಥ ಕಾರಣಕ್ಕಾಗಿ, ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಫಾಲೋವರ್ಸ್ ಇದ್ದಂಥ ಕಾರಣಕ್ಕಾಗಿ ಈಕೆಯ ಸುದ್ದಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಕೇವಲ ಇದೊಂದೇ ಘಟನೆ ಅಲ್ಲ, ಪದೇ ಪದೇ ಇಂತಹ ಇನ್ಸಿಡೆಂಟ್ ಅನ್ನು ನಾವು ಗಮನಿಸ್ತಾನೆ ಇದ್ದೀವಿ. ಎಲ್ಲವೂ ಇರುತ್ತೆ, ಯಾವುದಕ್ಕೂ ಕಡಿಮೆ ಇಲ್ಲ. ಆದರೆ ಏನೋ ಒಂದು ಎಡವಟ್ಟನ್ನು ಮಾಡಿ ಈ ರೀತಿಯಾಗಿ ಪ್ರಾಣವನ್ನ ಬಲಿ ಕೊಟ್ಟು ಬಿಡ್ತಾರೆ. ಅವರಾಗೆ ತಮ್ಮ ಪ್ರಾಣವನ್ನ ಕಳ್ಕೊಳ್ಳುವ ಸ್ಥಿತಿಗೆ ಹೋಗಿ ಬಿಡ್ತಾರೆ. ಇದು ಇದೀಗ ನಡೆದಿರುವಂತಹ ಘಟನೆ ರಾಯಗಢದ ಕುಂಬೆ ಜಲಪಾತದ ಬಳಿ. ಬಂಧುಗಳೇ, ನೀವು ಆದಷ್ಟು ಎಚ್ಚರಿಕೆಯಿಂದ ಇರಲಿ, ಇನ್ನಾದರೂ ಒಂದಷ್ಟು ಮಂದಿ ಜಾಗೃತರಾಗಲಿ ಎನ್ನುವ ಕಾರಣಕ್ಕಾಗಿ ಇಂತಹ ಒಂದಷ್ಟು ಸುದ್ದಿಯನ್ನ ನಿಮಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೀನಿ. ದಯವಿಟ್ಟು ಇನ್ನು ಮುಂದೆ ಇಂತಹ ಸಾಹಸಕ್ಕೆ ಕೈ ಹಾಕೋದಿಕ್ಕೆ ಹೋಗಬೇಡಿ. ರೀಲ್ಸ್ ಮಾಡಿ ಬೇಡನಲ್ಲ, ಫೋಟೋ ಶೂಟ್ ಮಾಡಿ, ಇನ್ನೊಂದೇನೋ ವಿಡಿಯೋ ಮಾಡ್ತೀರಾ ಮಾಡಿ, ಇನ್ಯಾವುದೋ ಕಂಟೆಂಟ್ ಕ್ರಿಯೇಟ್ ಮಾಡ್ತೀರಾ ಮಾಡಿ. ಆದರೆ ಇಂತಹ ಅಪಾಯವನ್ನು ಮೈ ಮೇಲೆ ಎಳ್ಕೊಂಡು ಇನ್ನೇನು ಸಾಧಿಸೋದಿರುತ್ತೆ ಅಥವಾ ಇನ್ನೇನು ಮಾಡೋದಿರುತ್ತೆ ಹೇಳಿ? ಇವೆಲ್ಲ ಘಟನೆಗಳು ಕೂಡ ಒಂದಷ್ಟು ಜನರಿಗೆ ಎಚ್ಚರಿಕೆ ಸಂದೇಶ ಆಗಬೇಕು. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.